So hi everyone, welcome to my YouTube channel. In this video I am going to ex ಅಯ್ಯೋ ಹಾಯ್ ಎವ್ರಿವನ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ ಇಡ್ಲಿ ಮಾಡೋದು ಹೇಗೆ ಎಂದು ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಫಸ್ಟ್ ಏನು ಮಾಡಬೇಕು, ರವೆ ಅನ್ನು ರಾತ್ರಿ ನೆನೆಹಾಕಿ ಅದನ್ನು ನೆನೆಹಾಕಿಡಬೇಕು. ಮತ್ತು ಉದ್ದಿನ ಬೇಳೆಯನ್ನು ನೆನೆಹಾಕಿ ರುಬ್ಬಿ ಈ ರವೆಯಲ್ಲಿ ಮಿಕ್ಸ್ ಮಾಡಬೇಕು. ಸೊ ಒನ್ ನೈಟ್ ಬಿಫೋರೇ ನೀವು ಇದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು. ಸೊ ಇದಾದ ನಂತರ ಇವಾಗ ನೀವು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಳ್ಳಿ. ನೀರು ಸ್ವಲ್ಪ ಗರಂ ಆಗಿರಬೇಕು. ಸೊ ಅದಾದ ನಂತರ ನೀವೇನು ಮಾಡಬೇಕು, ಇಲ್ಲಿ ಇಡ್ಲಿ ಏನಂತ ಸೊ ಇಲ್ಲಿ ನೀವೆಲ್ಲ ಇಡ್ಲಿ ಸ್ಟ್ಯಾಂಡನ್ನು ರೆಡಿ ಮಾಡಿಡಬೇಕು. ಅದಾದ ನಂತರ ಇದು ಈಗೇನು ನಾವು ಹಿಟ್ಟು ರೆಡಿ ಮಾಡಿದ್ದೀವಲ್ಲ ಇಡ್ಲಿ ಸಲುವಾಗಿ, ಇದನ್ನು ಪ್ರತಿಯೊಂದು ಸ್ಟ್ಯಾಂಡ್ನಲ್ಲಿ ಹಾಕಬೇಕು. ಸೊ ಒಂದರಲ್ಲಿ ನಾಲ್ಕು ಇಡ್ಲಿ ಆಗುತ್ತೆ. ಸೊ ಟೋಟಲ್ ನೀವು ಒಮ್ಮೆ ಬೇಕಂದರೆ ನೀವು ಒಮ್ಮೆ ಮಾಡ್ಬೋದು. ಇವಾಗ ನೋಡಿ ನೀರು ಗರಂ ಆಗ್ತಾ ಇದೆ. ಹೀಗೆ ಒಂದೊಂದೇ ಸ್ಟ್ಯಾಂಡನ್ನು ಇದರಲ್ಲಿ ಇಡಬೇಕು. ಹ್ಞೂ ಸೊ ಇದೇ ಥರ ನೀವು ನಾಲ್ಕು ಸ್ಟ್ಯಾಂಡ್ನಲ್ಲಿ ನಾವು ಈಗ ಇಡ್ಲಿ ಸೊ ಇದೇ ಥರ ನೀವು ಎಲ್ಲ ಸ್ಟ್ಯಾಂಡ್ನಲ್ಲಿ ಇಡ್ಲಿ ಹಿಟ್ಟು ನೆನೆ ನೆನೆ ಹಾಕಿದ್ದಿದ್ರಲ್ಲ ಅದನ್ನು ಇದರಲ್ಲಿ ಹಾಕಿ ಈ ಪಾತ್ರೆಯಲ್ಲಿ ಇಡಬೇಕು. ಸೊ ಇಡ್ಲಿ ಮಾಡೋದು ತುಂಬಾ ಸುಲಭ, ಹೆಚ್ಚಿಗೆ ಸಮಯ ತಗೊಳ್ಳಲ್ಲ. ನೀವು ಒಂದು ಹತ್ತು ನಿಮಿಷ ಈ ಪಾತ್ರೆಯಲ್ಲಿ ಗ್ಯಾಸ್ ಮೇಲೆ ಇಡಬೇಕು. ಸೊ ಒಂದು ಹತ್ತು ನಿಮಿಷ ಆದ ನಂತರ ನಿಮ್ಮ ಇಡ್ಲಿ ರೆಡಿ ಆಗುತ್ತೆ. ಸೊ ಹೆಚ್ಚಿಗೆ ಏನು ಸಮಯ ಬೇಕಾಗಲ್ಲ ಇದಕ್ಕೆ. ಸೊ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಬೇಕು ಇವಾಗ. ಸೊ ಇವಾಗ ನೋಡಿ ಟೆನ್ ಮಿನಿಟ್ಸ್ ಆಗಿದೆ. ಸೊ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಸೊ ಇಡ್ಲಿ ಚೆನ್ನಾಗಾಗುತ್ತೆ. ಇದಾದ ನಂತರ ನಾವಿವಾಗ ಇಡ್ಲಿಯನ್ನು ಪಾತ್ರೆಯಲ್ಲಿ ತೆಗಿ ಸೊ ಇವಾಗ ನೋಡಿ ನಮ್ಮ ಇಡ್ಲಿ ರೆಡಿಯಾಗಿದೆ. ಸೊ ಇವಾಗ ಇದನ್ನು ನಾವು ಇಲ್ಲಿ ಸರ್ವ್ ಮಾಡ್ತೀವಿ ಪ್ಲೇಟ್ನಲ್ಲಿ. ಸೊ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಸೊ ಇದು ಪ್ರತಿಯೊಂದು ಸ್ಟ್ಯಾಂಡ್ನಲ್ಲಿ ನಾವು ಇಡ್ಲಿ ಹಾಕಿದ್ವಲ್ಲ ಅದನ್ನು ನೀಟಾಗಿ ತೆಕ್ಕೋಬೇಕು. ನೋಡಿ ಇಡ್ಲಿ ತುಂಬಾ ಸಾಫ್ಟ್ ಆಗಿದೆ.
ಸೊ ಇವಾಗ ನಾವು ಎಲ್ಲ ಸ್ಟ್ಯಾಂಡ್ನಲ್ಲೇನು ಇಡ್ಲಿ ಹಾಕಿದ್ದೀವಲ್ಲ, ಎಲ್ಲವನ್ನು ತೆಗೆದಿದ್ದೀವಿ. ಸೊ ಇಡ್ಲಿ ತುಂಬಾ ಸಾಫ್ಟ್ ಆಗಿದೆ. ಇವಾಗ ಸರ್ವ್ ಮಾಡ್ತೀವಿ ಪ್ಲೇಟ್ನಲ್ಲಿ ನೋಡಿ. ಸೊ ನೋಡ್ಬೋದು ನೀವು ಇಲ್ಲಿ ಸಾಫ್ಟ್ ಆಗಿದೆ. ಸೊ ಈ ಥರ ಸೊ ಪ್ರಾಪರ್ ಪೋರ್ಷನಲ್ಲಿ ನೀವು ಅದನ್ನು ನೆನೆ ನೆನೆ ಇಡಬೇಕು. ಸೊ ತುಂಬಾ ಸಾಫ್ಟ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಇಡ್ಲಿ ಮತ್ತು ಇದು ಆಗುತ್ತೆ.
ಮೊದಲು ಅವಲಕ್ಕಿ ಹಾಕಿ ಮಾಡಿಬಿಟ್ಟಿದ್ರು.
ಸೊ ಮನೆಯಲ್ಲಿ ಇಡ್ಲಿ ಮಾಡಿದ್ರೆ ನೀವು ಹೊಟ್ಟೆ ತುಂಬ ತಿನ್ಬೋದು, ನಿಮ್ಗೆ ಎಷ್ಟು ಬೇಕಷ್ಟು. ಸೊ ಇವಾಗ ಇಡ್ಲಿ ಸರ್ವ್ ಮಾಡಿದ್ದೀವಿ. ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಚಟ್ನಿ ಕೂಡ ರೆಡಿಯಾಗಿದೆ. ಚಟ್ನಿ ಕೂಡ ಸರ್ವ್ ಮಾಡ್ತೀವಿ. So our idli is ready. Idli, sambar, chutney. So here is the my favourite dish. So usually ಎಲ್ಲರೂ ಇಡ್ಲಿಯನ್ನು ಪ್ರಿಫರ್ ಮಾಡ್ತಾರೆ ಬ್ರೇಕ್ಫಾಸ್ಟಲ್ಲಿ. ಸೊ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಇದೇ ಥರ ನೀವು ಕೂಡ ಇಡ್ಲಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿದೆ ಎಂದು ಹೇಳಿ. Thank you thank you so much for watching. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಅಪ್ಕಮಿಂಗ್ ವಿಡಿಯೋಸ್ ಸಲುವಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.